ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಿದು ಅನ್ಬಾಕ್ಸ್ ಮಾಡ್ತಾ ಇದ್ದಾರಲ್ಲ, ಏನಿದೆ ಇದ್ರೊಳಗಡೆ ಅಂತ ನೋಡ್ತಾ ಇದ್ದೀರಾ? ಎಲ್ಲರಿಗೂ ಉಪಯೋಗ ಆಗುತ್ತೆ. ಇದು ನನಗೆ ಗಿಫ್ಟ್ ಕೊಟ್ಟಿರೋದು ಸ್ನೇಹಿತರೆ, ಅದು ಬೇರೆ ಯಾರು ಅಲ್ಲ, ನನ್ನ ಮಗನೇ ಈ ಗಿಫ್ಟ್ ಕೊಟ್ಟಿದ್ದು. ನನಗೆ ಯಾವ್ದು ಬುಕ್ ಮಾಡ್ತೀನಿ ಏನೂ ಹೇಳಲಿಲ್ಲ ಸ್ನೇಹಿತರೆ, ಅವನೇ ಬುಕ್ ಮಾಡಿ ಇದು ನಮ್ಮನೆಗೆ ಬೇಕು. ಯಾಕಂದರೆ ಕುರುಕ್ಲು ತಿನ್ನೋದ್ರಲ್ಲಿ ನಾವು ಎತ್ತಿದ ಕೈ, ಆದರೆ ಎಣ್ಣೆ ಬೆಣ್ಣೆ ಸ್ವಲ್ಪ ಕಮ್ಮಿ ಮಾಡೋಣ, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೆ ಇದನ್ನು ನಮ್ಮನೆ ಬಳಕೆಗೆ ಉಪಯೋಗಕ್ಕಾಗತ್ತೆ ಅಂತ ನನ್ನ ಮಗನೇ ಸ್ವಂತವಾಗಿ ಯೋಚನೆ ಮಾಡಿ ತರಿಸಿರೋದು. ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಮತ್ತು ಅಡುಗೆ ಮನೇಲಿ ಸಾಕಷ್ಟು ಈಗಷ್ಟೇ ನಿಮಗೆ ಗೊತ್ತಿದೆ, ಭಾಳಷ್ಟು ವಸ್ತುಗಳಿದ್ದಾವೆ. ಅದರಲ್ಲಿ ಇದು ಒಂದು ಏನಪ್ಪ ಅಂದ್ಕೊಂಡೆ. ನೋಡೋಕ್ಕೆ ಕಲರು ಚೆನ್ನಾಗಿತ್ತು, ಅದು ಸರಿಯಾದ ಒಂದು ಜಾಗದಲ್ಲಿ ಆರಾಮಾಗಿ ಕೂತ್ಕೊಳ್ತು. ತುಂಬ ಇಷ್ಟವಾದ ಒಂದು AIR FRYER ಇದು. ಎಣ್ಣೆ ಬೆಣ್ಣೆ ಏನೂ ಹಾಕೋಂಗಿಲ್ಲ. ನಮಗೆ ಏನಾದರೂ ಬೇಕು ಅಂದರೆ ಎಣ್ಣೆ ಮೇಲೆ ಒಂದು ಸ್ವಲ್ಪ ಸವರ್ಬಿಟ್ಟು ಅದರಲ್ಲಿ ಇಟ್ಟರೆ ಗರಿ ಗರಿಯಾಗಿ ನಾವು ಮಾಮೂಲಿ ಎಣ್ಣೆಯಲ್ಲಿ ಡೀಪ್ ಫ್ರೈ, ತವಾ ಫ್ರೈ ಏನೇನು ಮಾಡಿರ್ತೀವಿ ನೋಡಿ, ಅದಕ್ಕಿಂತ ಹೆಚ್ಚಿನ ರುಚಿನೂ ಇರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಮಗ, ನನ್ನ ಮಗ ಗೊತ್ತಿಲ್ಲದಾಗೆ ನನಗೆ ಇದನ್ನು ಬುಕ್ ಮಾಡಿ ಎಷ್ಟು ಹೇಳೋಕ್ಕೆ ಆಗಲ್ಲ ಬಿಡಿ, ಅಷ್ಟು ಸರ್ಪ್ರೈಸಾಗಿ ನನಗೆ ಗಿಫ್ಟ್ ಮಾಡ್ದ ನನ್ನ ಬರ್ತಡೇಯಲ್ಲಿ. ಆದ್ದರಿಂದ ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಧಾರಾಳವಾಗಿ ತೊಗೊಳ್ಬೋದು ಸ್ನೇಹಿತರೆ. ಏನು ಹೆಚ್ಚಿಗೆ ಎಣ್ಣೆ ಹಾಕ್ಕೊಂಡು ತಿನ್ನೋ ಹಾಗಂತೂ ಇಲ್ಲ. ಇವಾಗೆಲ್ಲ ಹೆಚ್ಚು ಎಣ್ಣೆನ ಬಳಸಲೂಬಾರ್ದು, ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಇದು ಹೇಗೆ ಮಾಡೋದೇನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ತುಂಬ ರೀತಿಲಿ ಮಾಡಿಬಿಟ್ಟು ಊಟ ಮಾಡ್ಬೋದು. ಯಾಕಂದರೆ ನಮಗೆ ಊಟದಲ್ಲಿ ಸೈಡಲ್ಲಿ ಏನಾದರೂ ಇರಲೇಬೇಕು. ಅದೆಲ್ಲ ನೋಡಿ ನನ್ನ ಮಗ ಯೋಚನೆ ಮಾಡಿ ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟ. Thank you ಯಶಸ್, ತುಂಬ ಖುಷಿಯಾಯಿತು ಚಿನ್ನ. ನೋಡಿ ಎಷ್ಟು ಚೆನ್ನಾಗಿರೋದು ಗಿಫ್ಟ್ ಕೊಟ್ಟಿದ್ದಾನೆ. ಮತ್ತು ಕಿಚನಲ್ಲಿ ನಾನು ಎಲ್ಲಿಟ್ಕೊಂಡ್ಲೇನು ಅಂದ್ಕೊಂಡೆ, ಕೊನೆಗೆ ಒಳ್ಳೆ ಜಾಗ ಸಿಕ್ತು. ಖುಷಿಯಾಗಿ ನಾನು ಈ ಗಿಫ್ಟನ್ನು ತಗೊಂಡೆ ಸ್ನೇಹಿತರೆ. ಇವಾಗ ಯಾವ ಯಾವ ರೀತಿಯಲ್ಲಿ ಇದನ್ನು ಆಪ್ರೇಟ್ ಮಾಡ್ಬೋದು ಅಂತ ವೆರಿ ಸಿಂಪಲ್ಲು, ಏನು ನೋಡೋ ಅವಶ್ಯಕತೆಯೇ ಇಲ್ಲ. ಅವ್ರು ಕೊಟ್ಟಂತಹ ಪ್ರತಿಯೊಂದು ಎಲ್ಲ ನೋಡಿದ್ವಿ, ಏನು ಭಯ ಪಡೋವಂಥದ್ದಿಲ್ಲ. ಎಂಥ ಸಣ್ಣ ಮಕ್ಕಳು ಸಹ ಮಾಡ್ಕೊಂಡು ತಿನ್ಬೋದು. ಅದಕ್ಕೆ ನನ್ನ ಮಗ ಇದು ನಮ್ಮಮ್ಮಂಗೆ ಸರಿ ಹೋಗುತ್ತೆ, ಉಪಯೋಗಕ್ಕಂತೂ ಬರುತ್ತೆ. ನೀವು ಆಲೂಗಡ್ಡೆ ಫ್ರೆಂಚ್ ಲೈಟ್ ಆನ್ ಮಾಡಿ, ಹಪ್ಳ ಕರೀರಿ, ಇಲ್ಲ ಗೋಲ್ಗಪ್ಪ ಮಾಡಿರಿ, ಯಾವ ರೀತಿ ಏನೇ ಮಾಡಿದ್ರು ಡೀಪ್ ಫ್ರೈ ಅಂತೂ ಮಾಡೋ ಥರ ಇರಲ್ಲ. ಆರೋಗ್ಯಕ್ಕೆ ಒಳ್ಳೆ ಅಂತೂ ಈ ಒಂದು ನಮ್ಮನೆ ಅತಿಥಿ. ಅದರಿಂದ ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ತಗೊಳ್ಳಿ. ಹೋಗಿ ಬರಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಖುಷಿ ಖುಷಿಯಾದಂಥ ವಿಷಯ.